ಪಟ್ಟಣದ ಅಕ್ಬರಿ ಮಸೀದ್ ಹಿಂದಿನ ಆವರಣದಲ್ಲಿ ದಾರುಸ್ಸಲಾಮ್ ಫೌಂಡೇಷನ್ ಟ್ರಸ್ಟ್ ವತಿಯಿಂದ ನಡೆದ ಒಂದೂರ ಹನ್ನೊಂದು ಜೋಡಿ ಮುಸ್ಲಿಂ ಸಮುದಾಯದವರ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ರಾಜ್ಯ ವಿಧಾನಸಭೆಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಮಾತನಾಡಿದರು. ದಾರುಸ್ಸಲಾಮ್ ಫೌಂಡೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಸೈಯದ್ ಅಕ್ಬರ್ ಪಾಷಾ ಹುಸೇನಿ ಅವರು ತಮ್ಮ ಪುತ್ರನ ವಿವಾಹವನ್ನು ಅತ್ಯಂತ ಸರಳವಾಗಿ ಸಾಮೂಹಿಕ ವಿವಾಹಗಳ ಜೊತೆಯಲ್ಲಿ ಆಚರಿಸುತ್ತಿರುವುದು ರಾಜ್ಯಕ್ಕೆ ಮಾದರಿಯಾಗಿದೆ. ಮದುವೆಯ ಹೆಸರಿನಲ್ಲಿ ದುಂದುವೆಚ್ಚಗಳನ್ನು ಮಾಡುವಂತ ಇಂತಹ ದಿನಗಳಲ್ಲಿ ಸರಳವಾಗಿ ಒಂದೂರ ಹನ್ನೊಂದು ಜೋಡಿಯೊಂದಿಗೆ ವಿವಾಹವನ್ನು ಆಚರಿಸುವ ಮೂಲಕ ಮಾದರಿಯಾಗಿದ್ದಾರೆ. ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯದಲ್ಲಿಯೂ ಕೂಡ ಬಹಳಷ್ಟು ಜನರು ಅನುಕೂಲಸ್ಥರು ಇದ್ದರೆ ಅವರು ಕೂಡ ನಮ್ಮ ಸುತ್ತಮುತ್ತಲಿನ ಜನರು ಕೂಡ ಸಂತೋಷದಿಂದ ಜೀವನ ನಡೆಸಲಿ ಎನ್ನುವ ಉದ್ದೇಶದಿಂದ ಇಂತಹ ಆದರ್ಶವಂತ ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಜನರು ಕೂಡ ಅಭಿವೃದ್ಧಿಯನ್ನು ಹೊಂದುವುದಕ್ಕೆ ಸಾಧ್ಯವಾಗುತ್ತದೆ. ಇಂತಹ ಆದರ್ಶ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಮದುವೆಯಾಗುವ ಜೋಡಿಗಳ ಜೀವನ ಭವಿಷ್ಯದಲ್ಲಿ ಉತ್ತಮವಾಗಿರಲಿ ಎಂದು ಶುಭ ಹಾರೈಸಿದರು.
ಅತ್ಯಂತ ಸಂತೋಷವಾಗ್ತದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಈ ಪ್ರದೇಶದಲ್ಲಿ ನಮ್ಮ ಅತ್ಯಂತ ಗೌರವಿತರಾಗಿರುವಂಥ ಸೈಯದ್ ಅಕ್ಬರ್ ಪಾಷಾ ಹುಸೈನಿರವರು ತನ್ನ ಮಗನ ಮದುವೆ ದಿವಸ ಆ ಒಂದು ಸಂತೋಷ ಸಮಾರಂಭದಲ್ಲಿ ಅದು ಅವರ ಕುಟುಂಬ ಮಾತ್ರ ಅಲ್ಲ, ಅವರ ಮಕ್ಕಳು ಮಾತ್ರ ಅಲ್ಲ, ಅವರ ಮಗನ ಈ ಒಂದು ಪಾವಿತ್ರ್ಯತೆಯ ಮದುವೆಯ ಆ ಒಂದು ನಿಕಾಹ ಸಂದರ್ಭದಲ್ಲಿ ಈ ಊರ ಜನಸಾಮಾನ್ಯರು ಕೂಡ ಯಾರು ಇವತ್ತು ಆ ಒಂದು ಸಂತೋಷದ ಆ ಒಂದು ಸಮಯಕ್ಕೆ ತಾವು ಕೂಡ ಇವತ್ತು ಪಾವಿತ್ರ್ಯ ಕಾಯ್ತಿದ್ರ ಅಂತ ಕೂಡ ಸೇರಿಸಿಕೊಂಡು ಇವತ್ತು ಸುಮಾರು ನೂರಕ್ಕೂ ಅಧಿಕ ಆ ಮಧುವರರಿಗೆ ಇವತ್ತು ಸಾಮೂಹಿಕವಾಗಿ ಇವತ್ತು ವಿವಾಹ ಹಮ್ಮಿಕೊಂಡಿದ್ದರೆ ಇದು ಇಡೀ ದೇಶಕ್ಕೆ ಒಂದು ಗೊಟ್ಟ ದೊಡ್ಡ ಮಟ್ಟ ಕೊಟ್ಟಂಥ ಸಂದೇಶ ಅಂತ ಹೇಳಿಕೊಂಡು ಅವರನ್ನು ವಿಶೇಷವಾಗಿ ಅಭಿನಂದಿಸುವ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅಕ್ಬರ್ ಪಾಷರವರ ಇವತ್ತು ದೊಡ್ಡ ಮ ಕನಸೇನಿತ್ತಂತ ಹೇಳಿದರೆ ಈ ಒಂದು ಸಂತೋಷ ಸಮಾರಂಭ ಅದು ನನ್ನ ಕುಟುಂಬ ಮಾತ್ರ ಅಲ್ಲ, ಇದೇ ರೀತಿ ಭಾಳಷ್ಟು ಕುಟುಂಬಗಳು ಯಾರು ಇವತ್ತು ನಮ್ಮ ಸಮಾಜದಲ್ಲಿ ಊರಲ್ಲಿದೆಯಾ ಅವರೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಆ ಸಂಭ್ರಮವನ್ನು ಇವತ್ತು ಭಾಗವಹಿಸಬೇಕು, ಅವರು ಕೂಡ ಕನಸನ್ನು ಇವತ್ತು ನೆರ ನೆರವೇರಿಸಬೇಕಂತೇಳಿ ಬಲ ಅದ್ಧೂರಿಯಾಗಿ ಸಂತೋಷದಿಂದ ಸಮಾನತೆಯನ್ನು ಮಾಡಿದ್ದಾರೆ. ಆದ ಕಾರಣ ಖಂಡಿತವಾಗಿ ಅವರಿಗೆ ಇದರ ಎಲ್ಲ ಪ್ರತಿಫಲ ತಾಲ ಅಲ್ಲಾಹು ತಾಲ ಸರ್ವಶಕ್ತ ದೇವರು ಇವತ್ತು ಆ ದಿನದನ್ನು ಅವರು ಬಹುಶಃ ನಮ್ಮ ಅವರ ಮಗನಾಗಿರುವಂಥ ಅತೀಫ್ ಅವರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಖಂಡಿತವಾಗಿ ಕೊಡ್ತಾರೆ. ಎಲ್ಲ ತಾವು ಮಧುವರರು ಯಾರಿದ್ದೀರಾ ತಾವೆಲ್ಲರೂ ಕೂಡ ಈ ಒಂದು ಪವಿತ್ರ ಕಾರ್ಯ ತಾವಿದ್ದೀರಿ. ಬಹುಶಃ ನಿಮ್ಮ ಕೂಡ ಭವಿಷ್ಯ ದಿನಗಳಲ್ಲಿ ಆ ಒಂದು ದಾಂಪತ್ಯ ಜೀವನ ಅತ್ಯಂತ ಸಂತೋಷದಿಂದ, ಅತ್ಯಂತ ಪವಿತ್ರತೆಯಿಂದ ಬಹುಶಃ ತಾವು ಬಾಳಿ ಮುಂದಿನ ದಿನಗಳಲ್ಲಿ ತಾವು ಕೂಡ ಬಹುಶಃ ಭವಿಷ್ಯದಲ್ಲಿ ಈ ರೀತಿಯ ಕಾರ್ಯಕ್ರಮ ನೇತೃತ್ವವನ್ನು ವಹಿಸಿಕೊಳ್ಳುವಂಥ ಅವಕಾಶ ಆಗಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಬಹುಶಃ ನಾನು ಇವತ್ತು ಎಲ್ಲರ ಪರವಾಗಿ ಸೈಯದ್ ಅಕ್ಬರ್ ಪಾಷಾ ಹುಸೇನಿರವರು ಮತ್ತು ಅವರ ಕುಟುಂಬಸ್ಥರು, ಯಾಕೆಂದರೆ ಹೇಳಿದರೆ ಇವತ್ತು ಅನುಕೂಲಸ್ಥರು ತುಂಬ ಜನ ಇದ್ದಾರೆ, ಆದರೆ ಈ ರೀತಿಯ ಮನಸ್ಸು ಬರುವುದು ಭಾಳಷ್ಟು ಕಡಿಮೆ. ನಿಮ್ಮ ಮನಸ್ಸು ಮತ್ತು ಹೃದಯವಂತಿಕೆ ಮತ್ತು ಇವತ್ತು ಎಲ್ಲರಿಗೂ ಕೂಡ ಇವತ್ತು ಮಾದರಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಎರಡನೇದು ಏನಂತ ಹೇಳಿದರೆ, ಇದು ಇಡೀ ಮಾನವೀಯ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದ ತಾಲೂಕಿಗೆ ದೊಡ್ಡ ಮಟ್ಟದ ಗೌರವದ ಸಂಕೇತ. ಯಾಕಂತ ಹೇಳಿದರೆ ಇತಿಹಾಸದ ಪುಸ್ತಕದಲ್ಲಿ ಅತ್ಯಧಿಕ ಒಂದು ಸಾಮೂಹಿಕ ವಿವಾಹ ಎಲ್ಲಿ ಆಗಿತ್ತು ಅಂತ ಕೇಳಿದರೆ ಅದು ಬಹುಶಃ ಮಾ ರಾಯಚೂರು ಜಿಲ್ಲೆಯ ಮಾನವಿಯಲ್ಲಿ ಆಗಿದೆ ಅಂತೇಳಿ ಇತಿಹಾಸದ ಪುಟದಲ್ಲಿ ಕೂಡ ಬರಲಿಕ್ಕೆ ಖಂಡಿತವಾಗಿ ಅದು ಸಾಧ್ಯವಾಗ್ತದಂತ ಕೂಡ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ ಕಾರಣ ಸೈಯದ್ ಅಕ್ಬರ್ ಪಾಷಾರವರನ್ನು ನಾನು ವಿಶೇಷ ಅಭಿನಂದಿಸಿಕೊಂಡು ಬಹುಶಃ ಹಲವು ಎಲ್ಲ ಅತ್ಯಂತ ಯಶಸ್ವಿ ಆಗಲಿ, ಈ ರೀತಿಯ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಪ್ರೇರಣೆ ಮತ್ತು ಪ್ರೋತ್ಸಾಹದ ಒಂದು ಕಾರ್ಯಕ್ರಮಗಳು ಇವತ್ತು ಆಗುವಂಥ ಅವಕಾಶ ಇವತ್ತು ಆಗಲಿ ಅಂತ ನಾನು ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ದುವಾ ಆಶೆ ಬೇಡಿಕೊಳ್ಳುತ್ತಾ ಮತ್ತೊಮ್ಮೆ ನಾನು ಮಧುವರರಿಗೆ ಅದೇ ರೀತಿ ನಮ್ಮ ಸೈಯದ್ ಅಕ್ಬರ್ ಪಾಷ ಅವರ ಮಗನಾದಂಥ ಅತಿ ಅಭಿನಂದನ ಮತ್ತು ಕುಟುಂಬಸ್ಥರಿಗೂ ಕೂಡ ನನ್ನ ಶುಭಾಶಯವನ್ನು ಸಲ್ಲಿಸಿ ನೀವು ಸರ್ವಶಕ್ತ ಸರ್ವಶಕ್ತ ದೇವರು ನಿಮಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಆರೋಗ್ಯ, ಶಕ್ತಿ, ಸಂಪತ್ತು, ನೆಮ್ಮದಿಯ ಜೀವನ ಕೊಡಲಿ ಅಂತ ಹೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ಬರಕಾತ್. ಇನ್ನೆಲ್ಲ ನನ್ನ ಸೋದರರಿಗೆ ನಮಸ್ಕಾರಗಳು.
ರಾಜ್ಯ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಮಾತನಾಡಿ, ಸಮಾಜದಲ್ಲಿ ಬದಲಾವಣೆಯನ್ನು ಹಣದಿಂದ ಮಾತ್ರ ತರುವುದಕ್ಕೆ ಸಾಧ್ಯವಾಗುವುದಿಲ್ಲ, ಸಾಮಾಜಿಕ ಕಾರ್ಯಕ್ರಮಗಳಿಂದ ಮಾತ್ರ ಬದಲಾವಣೆಯನ್ನು ತರುವುದಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದ ಇಂತಹ ಮುಸ್ಲಿಂ ಸಮುದಾಯದವರ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಕೂಡ ನಡೆಸುವ ಮೂಲಕ ದುಂದುವೆಚ್ಚದ ಮದುವೆಗಳಿಂದಾಗುವ ಆರ್ಥಿಕ ಹೊರೆಯನ್ನು ತಪ್ಪಿಸುವುದಕ್ಕೆ ಸಾಧ್ಯವಾಗುತ್ತದೆ, ಬಡ ಕುಟುಂಬಗಳಿಗೆ ನೆರವಾಗುತ್ತದೆ. ರಾಜ್ಯ ಸರ್ಕಾರವು ರಾಜ್ಯದಲ್ಲಿನ ಅಲ್ಪಸಂಖ್ಯಾತ ಸಮುದಾಯದವರ ಅಭಿವೃದ್ಧಿಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆರ್ಥಿಕವಾಗಿ ಮೇಲೆತ್ತುವುದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಬಜೆಟ್ನಲ್ಲಿ ನೀಡಲಾಗಿದೆ. ಅಲ್ಪಸಂಖ್ಯಾತ ಸಮುದಾಯದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ವಸತಿಯುತ ಶಿಕ್ಷಣ ಶಾಲೆಗಳನ್ನು ನಿರ್ಮಾಣ ಮಾಡುವುದಕ್ಕೆ ಚಾಲನೆ ನೀಡಿದ್ದಾರೆ. ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ವೈದ್ಯಕೀಯ ಶಿಕ್ಷಣ, ತಾಂತ್ರಿಕ ಶಿಕ್ಷಣವನ್ನು ಪಡೆದುಕೊಳ್ಳಿ. ಸಾಮೂಹಿಕ ವಿವಾಹದಲ್ಲಿ ಜೋಡಿಯಾದ ದಂಪತಿಗಳು ಮಿತ ಸಂತಾನವನ್ನು ಪಡೆದು ಆದರ್ಶ ಜೀವನವನ್ನು ತಮ್ಮದಾಗಿಸಿಕೊಳ್ಳಿ ಎಂದು ತಿಳಿಸಿದರು.
ಮಾನ್ವಿಯಲ್ಲಿ ಇವತ್ತು ಸುವರ್ಣ ಅಕ್ಷರದಲ್ಲಿ ಬರೆದಿರುವಂಥ ದಿನ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ವಿಶೇಷವಾಗಿ ಅಲ್ಪಸಂಖ್ಯಾತರಲ್ಲಿ ಮತ್ತು ಮುಸ್ಲಿಂ ಸಮಾಜದಲ್ಲಿ ಹೊಸ ದಾರಿಯನ್ನು ಅದು ಮಾನ್ವಿಯಿಂದ ಪ್ರಾರಂಭ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಕಾರ್ಯಕ್ರಮ ನಮ್ಮ ರಾಜ್ಯಕ್ಕೆ ಮಾದರಿ ಆಗಬೇಕು. ಎಲ್ಲರೂ ಯಾರು ಆರ್ಥಿಕವಾಗಿ ಸ್ಥಿತಿವಂತರಿದ್ದಾರೆ ಅವರು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ತನ್ನ ಕರ್ತವ್ಯ ಜವಾಬ್ದಾರಿಯನ್ನು ಸಮಾಜಕ್ಕೆ ಕೊಡುವಂಥ ಒಂದು ಹೆಜ್ಜೆ ನಮ್ಮ ಪಾಷಾ ಅವರು ಮಾಡಿದ್ದಾರೆ. ಪಾಷಾ ಅವರಂಥ ಎಲ್ಲರೂ ಎಲ್ಲ ತಾಲೂಕಿನಲ್ಲಿ ಎಲ್ಲ ಗ್ರಾಮದಲ್ಲಿ ಹುಟ್ಟಿದ್ರೆ ಬಹುಶಃ ನಮ್ಮ ಸಮಸ್ಯೆ ಭಾಳ ಬೇಗ ಪರಿಹಾರ ಆಗ್ತದಂತ ಮಾತನ್ನು ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಅವ್ರು ಇಟ್ಟಿರುವಂಥ ಹಾದಿ, ಅವ್ರ ವಿಚಾರಗಳನ್ನು ನಮ್ಮಲ್ಲಿ ಕೂಡ ಬಂದಾಗ ಸಮಾಜದಲ್ಲಿ ಪರಿವರ್ತನೆ ಆಗ್ತೈತೆ. ವಿಶೇಷವಾಗಿ ಇವತ್ತಿನ ಮದುವೆಗಳಂದರೆ ಭಾಳ ದುಂದು ವೆಚ್ಚದ ಮದುವೆಗಳು, ಬಡವರಿಗೆ ಇದು ನಿಲ್ಕಿರುವಂಥ ವಸ್ತು ಆಗಿದೆ. ಅಂಥ ಸಂದರ್ಭದಲ್ಲಿ ಬಡವರು ಇರ್ಬೋದು, ಅವನ್ನೆಲ್ಲ ಕರೆಸಿ ತಮ್ಮ ಮಗನ ಮದುವೆ ಜೊತೆಗೆ ಇವತ್ತು ಈ ವಿವಾಹ ಕೂಡ ಆಗ್ತಿರೋದು ಭಾಳ ಒಂದು ಆದರ್ಶ. ತಮ್ಮ ಮಗನ ಮದುವೆಯನ್ನು ಭಾಳ ಅದ್ಧೂರಿಯಾಗಿ ಮಾಡ್ಬೋದಾಗಿತ್ತು ಅವರು. ಎಲ್ಲ ರೀತಿಯಿಂದ ಮಾಡಲಿಕ್ಕೆ ಶಕ್ತಿ ಇದ್ದರೂ ಕೂಡ ನಮ್ಮ ಮಗನ ಮದುವೆ ಜೊತೆಗೆ ಇತರರು ಕೂಡ ಬರಲಿ, ಒಂದು ಆದರ್ಶ ಆಗಲಿ ಅಂತ ಹೊಸ ಒಂದು ಅಧ್ಯಾಯವನ್ನು ಮಾನ್ವಿಯಲ್ಲಿ ಅದನ್ನು ತೆರೆದಿದ್ದಾರೆ. ಇದು ರಾಜ್ಯಕ್ಕೆ ಮಾದರಿ ಆಗಲಿ ಅಂತ ನಾವು ಆಶಿಸ್ತಾ, ತಾ ಇನ್ನೂ ಹಲವಾರು ನಮ್ಮ ಶಿವನಗೌಡರವ್ರು ಹೇಳಿದ್ರು, ಅವರು ಮಾಡುವಂಥ ಅನೇಕ ಧಾರ್ಮಿಕ ಕಾರ್ಯಕ್ರಮ ಕೂಡ ನಮಗೆಲ್ಲ ಮಾದರಿ ಆಗಿದೆ, ಆದರ್ಶ ಆಗಿದೆ. ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಪಾಷಾ ಅವರನ್ನು ಅವರ ಎಲ್ಲ ಸಹೋದ್ಯೋಗಿಗಳನ್ನು ಅಭಿನಂದಿಸಲಿಕ್ಕೆ ಇಚ್ಛೆಯನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಇವತ್ತು ಅನೇಕ ನಾಯಕರು ಭಾಗವಹಿಸಿ ತಮ್ಮದೇ ಆದಂಥ ಅನುಭವಗಳನ್ನು, ಸಂತೋಷಗಳನ್ನು ಹಂಚ್ಕೊಂಡಿದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮುಂದುವರಲಿ ಅಂತ ನಾವು ಆಶಯಭಾವನೆ ವ್ಯಕ್ತ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರಿಗೆ ಶಕ್ತಿ ಇದೆ ಖಂಡಿತವಾಗಿ. ಪ್ರತಿ ವರ್ಷ ಕರೆಂಗೆ ಹರ್ ಸಾಲ್ हम आशा करते हैं ऐसा शादी हर साल होना चाहिए, तभी इसका मज़ा सब लोग देखेंगे कि मानवी में ऐसा काम चल रहा है। और आज समाज में बदलाव बहुत ज़रूरी है। सिर्फ पैसे से हम बदल नहीं सकते हैं, विचार से, आदर्श से, सोच बदलना चाहिए। और खास करके हमारा बच्चा दिल्ली तक देखना चाहिए, हमारा बच्चा भी डॉक्टर होना चाहिए, हमारा बच्चा इंजीनियर होना चाहिए, तभी समाज में बदलाव लाने के लिए हो सकता है। हमारा सरकार का नीति, हमारा सरकार का सोच, सभी लोग ऊपर आना चाहिए। बहुत लोग आपके लिए सिद्धरामैया सरकार के बजट में खास करके अल्पसंख्यक के लिए बहुत प्रोग्राम है, योजना है, उसका लाभ लेना आप चाहिए। ನಮ್ಮ ಸರ್ಕಾರ ಕೂಡ ತಮ್ಮನ್ನು ಆರ್ಥಿಕವಾಗಿ ಮೇಲೆತ್ತಬೇಕು, ಸರ್ಕಾರದ ಎಲ್ಲ ಮುಖ್ಯವಾಹಿನಿಯಲ್ಲಿ ತಾವು ಬರಬೇಕಂತ ನಮ್ಮ ಸರ್ಕಾರದ ಚಿಂತನೆ ಆಗಿದೆ. ನಿಮ್ಮ ಮಕ್ಕಳು ಕೂಡ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಅವರು ಕೂಡ ವಿದೇಶಗಳಲ್ಲಿ ಓದಬೇಕನ್ನೋದು ನಮ್ಮ ಸರ್ಕಾರದ ಚಿಂತನೆ ಆಗಿದೆ. ಆ ನ್ಯಾ ದಿಟ್ಟಿನಲ್ಲಿ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ. ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಅಲ್ಪಸಂಖ್ಯಾತ ಶಾಲೆಗಳನ್ನು, ವಸತಿ ಶಾಲೆಗಳನ್ನು ನಿರ್ಮಾಣ ಮಾಡುವಂಥ ಮಹತ್ವದ ಕಾರ್ಯವನ್ನು ನಮ್ಮ ಸರ್ಕಾರ ಮಾಡಿದೆ. ಮುಂದೂ ಕೂಡ ತಮ್ಮ ಪರವಾಗಿ ಈ ಸರ್ಕಾರ ಇರ್ತದೆ ಅನ್ನೋ ಮಾತನ್ನು ಹೇಳುತ್ತಾ, ಪಾಷಾ ಅವರು ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡಲಂತ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಅವ್ರಿಗೆ ವಿನಂತಿಯನ್ನು ಮಾಡ್ತಾ, ಇವತ್ತೇನು ತಾವು ಹೊಸದಾಗಿ ಸುಮಾರು ನೂರ ಇಪ್ಪತ್ತೊಂದು ಜೋಡಿಗಳು ಹೊಸದಾಗಿ ತಾವೆಲ್ಲ ದಾಂಪತ್ಯ ಜೀವನಕ್ಕೆ ಬರ್ತಾಯಿದ್ರೆ ನಮ್ಮ ವಿನಂತಿ ಇಷ್ಟೇ, ಹಮ್ಮದು ಹಮಾರಿದು ಇರಲಿ ಅಂತೇಳಿ ಒಂದು ಮಾತು ಮುಗಿಸ್ತೇನೆ. ನಮಸ್ಕಾರ.
ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಮಾತನಾಡಿ, ದಾರುಸ್ಸಲಾಮ್ ಫೌಂಡೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಸೈಯದ್ ಅಕ್ಬರ್ ಪಾಷಾ ಹುಸೇನಿ ಅವರು ಜಿಲ್ಲೆಯಲ್ಲಿ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪ್ರತಿ ತಿಂಗಳು ಬಡವರಿಗೆ ಮಾಸಿಕ ವೇತನ, ಬಡ್ಡಿ ರಹಿತ ಸಾಲ ಸೌಲಭ್ಯ, ಶಿಕ್ಷಣ ಸಂಸ್ಥೆಗಳ ಮೂಲಕ ಶಿಕ್ಷಣ ನೀಡುತ್ತಿದ್ದಾರೆ. ಉಚಿತವಾಗಿ ಆರೋಗ್ಯ ಶಿಬಿರಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ನಾನು ಶಾಸಕನಾಗಿದ್ದ ಸಮಯದಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಕಾರ್ಯಕ್ರಮಗಳನ್ನು ನಡೆಸುವುದಕ್ಕೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ಒಂದು ಕೋಟಿ ವೆಚ್ಚದಲ್ಲಿ ಈದ್ಗಾ ಶಾದಿ ಮಹಲ್ ನಿರ್ಮಾಣ ಮಾಡಲಾಯಿತು. ನಮ್ಮ ಸರ್ಕಾರದಿಂದ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಶ್ರೀಮಾನ್ ಅಕ್ಬರ್ ಸಾಹೇಬರು ತಮ್ಮ ಮಗನ ವಿವಾಹವನ್ನು ಸರಳವಾಗಿ ಎಲ್ಲರ ಜೊತೆಯಲ್ಲಿ ಇದನ್ನು ಸಂಪರ್ಕಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈಗಾಗಲೇ ಅವರು ಒಂದು ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಇವತ್ತು ಸುಮಾರು ನೂರ ಹನ್ನೊಂದು ಲಗ್ನ ಈಗ ಕಾರ್ಯಕ್ರಮ ನಡೀತಾ ಇದೆ. ನೂರ ಇಪ್ಪತ್ತು ಲಗ್ನ ಬಂದರು, ಕೆಲವರು ನಮ್ಮ ಇಲಾಖೆಯ ಅಧಿಕಾರಿಗಳು ಒಂಬತ್ತು ಮಂದಿನ ರಿಜೆಕ್ಟ್ ಮಾಡೋದ್ರ ಮುಖಾಂತರ ನೂರ ಹನ್ನೊಂದು ಇವತ್ತು ಲೆಕ್ಕ ಆಗ್ತಾಯಿದೆ. ಎಲ್ಲ ಧರ್ಮಗುರುಗಳ ಒಂದು ಸನ್ನಿ ಸಾನ್ನಿಧ್ಯದಲ್ಲಿ, ಎಲ್ಲ ರಾಜ್ಯದ ಹಿರಿಯ ನಾಯಕರುಗಳ ಸಮ್ಮುಖದಲ್ಲಿ ತಮ್ಮ ವಿವಾಹ ಆಗ್ತಕ್ಕಂಥ ಈ ಶುಭ ಸಮಯವನ್ನು ಶುಭ ಸಮಯದಲ್ಲಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸಿ, ಈ ಕಾರಣ ಕಾರ್ಯಕ್ರಮಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಅಕ್ಬರ್ ಪಾಷ ಅವರು ನಮಗೆ ಅವರಿಗೆ ಅನೇಕ ವರ್ಷಗಳಿಂದ ಸಂಬಂಧ ಇದೆ. ಅವರು ನಾನು ಬಂದಂಗೆ ಅವರು ಬೇರೆ ಪ್ರದೇಶದಿಂದ ಈ ಜಿಲ್ಲೆಗೆ ಬಂದರು. ಬಂದು ಅವರು ತಮ್ಮದೇ ಆದಂಥ ವೃತ್ತಿ ಪ್ರಾರಂಭ ಮಾಡಿ ಎಲ್ಲರ ಜೊತೆಯಲ್ಲಿ ಇದ್ದು ತಮ್ಮ ವೃತ್ತಿ ತಮ್ಮ ಧರ್ಮದ ಜೊತೆಯಲ್ಲಿ ಎಲ್ಲ ವಿವಿಧ ಜಾತಿ ಧರ್ಮದವ್ರ ಜೊತೆಯಲ್ಲಿ ಸಹಿತ ಅವರು ಉತ್ತಮವಾಗಿ ಬೆಳೆದು ಬಂದು ಇವತ್ತು ಅವರು ಮಾಡುವಂಥ ಅವರ ವೃತ್ತಿದ ಜೊತೆಯಲ್ಲಿ ತಮ್ಮ ಅನೇಕ ಧರ್ಮ ಕಾರ್ಯಕ್ರಮಗಳಲ್ಲಿ ಪ್ರತಿ ಇವತ್ತು ಶೈಕ್ಷಣಿಕವಾಗಿ ಶಾಲೆ ಪ್ರಾರಂಭ ಮಾಡಿದ್ದಾರೆ. ಕಡುಬಡವರಿಗಾಗಿ ಬಡ್ಡಿ ಇಲ್ಲದಂತೆ ದುಡ್ಡು ಕೊಡ್ತಕ್ಕಂಥಕ್ಕೆ ಒಂದು ಬ್ಯಾಂಕನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಮಾಡುವಂಥ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಇಲ್ಲಿ ಭಾಗವಹಿಸೋದ್ರ ಮುಖಾಂತರ ಇಡೀ ಎಲ್ಲ ಸಮಾಜಕ್ಕೆ ಮಾರ್ಗದರ್ಶನ ಆಗಿರ್ತಕ್ಕಂಥವ್ರು ಶ್ರೀಮಾನ್ ಅಕ್ಬರ್ ಪಾಷ ಅವರು. ಅವ್ರ ವೃತ್ತಿ, ಅವರ ವ್ಯವಹಾರ ಏನೇ ಇರಲಿ, ಅವರ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮದ ಎಲ್ಲರ ಜೊತೆಯಲ್ಲಿ, ಅದೇ ರೀತಿಯಾಗಿ ಪ್ರತಿ ವರ್ಷ ಸಮಾಜದ ಅನೇಕ ಕಾರ್ಯಕ್ರಮಗಳಲ್ಲಿ ಬಡವರಿಗಾಗಿ, ಅದು ತಪಾಸಣಾ ಕಾರ್ಯಕ್ರಮ, ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಇರ್ಬೋದು, ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಕಡುಬಡವರಿಗೆ ಕೊಡ್ತಕ್ಕಂಥ ಪುಸ್ತಕಗಳು ಇರ್ಬೋದು. ಈ ರೀತಿಯಾಗಿ ವಿವಿಧ ಕಾರ್ಯಕ್ರಮಗಳಲ್ಲಿ ಧರ್ಮದ ಕಾರ್ಯಕ್ರಮಗಳು ಬಡವರಿಗೆ ಮಾಡುವಂಥ ಒಂದು ವಿಚಾರ ಇರತಕ್ಕಂಥವ್ರು ಶ್ರೀಮಾನ್ ಅಕ್ಬರ್ ಪಾಷ ಅವರು. ಹಾಗಾಗಿ ಅವತ್ತು ಇವತ್ತು ಅವ್ರು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ಇಷ್ಟೆಲ್ಲ ವಧುವರರಿಗೆ ಇವತ್ತು ಅವಕಾಶಗಳು ಕಲ್ಪಿಸಿ ಯಾರಿಗೂ ಒಂದು ಪೈಸೆ ಖರ್ಚಿಲ್ಲದಂತೆ, ಯಾಕಂದರೆ ನಾವು ಇವಾಗ ಈಗಾಗಲೇ ಹದಿನೈದು ದಿವಸದಿಂದ ಏನೇನು ಕೊಡ್ತಾ ಇದ್ದೀವಿ ಅಂತೇಳಿ ನಮಗೆಲ್ಲ ತೋರಿಸಿದ್ದಾರೆ. ಯಾವುದೇ ವಧುವರರಿಗೆ ಯಾವುದೇ ತೊಂದರೆ ಆಗಲಾರ್ದಂತೆ ಪೂರ್ತಿ ಅವರ ಜವಾಬ್ದಾರಿ ತಗೊಂಡು ಅವರ ಆ ದಿಶೆಯಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ಅವರು ಇವತ್ತು ವ್ಯವಸ್ಥಿತ ರೀತಿಯಲ್ಲಿ ಈ ನಿಕ್ಕಾವನ್ನು ನಿರ್ಧಾರ ಮಾಡಿದ್ದಾರೆ. ಅದು ಇಂಥ ಶುಭ ಸಂದರ್ಭದಲ್ಲಿ ಅವರೆಲ್ಲರಿಗೂ ಶುಭವನ್ನು ಕೋರಿ ಇವತ್ತು ಇದೇ ರೀತಿಯಾಗಿ ಈಗಾಗಲೇ ನಮ್ಮ ನಾಯಕರು ಸತೀಶ್ ಜಾರಕಿಹೊಳಿ ಹೇಳಿದಂತೆ ನಾವು ಅವರಿಗೆ ಮತ್ತೊಂದು ಪ್ರತಿ ವರ್ಷವೂ ಈ ರೀತಿ ಈ ಬಡವರಿಗಾಗಿ ಸರಳ ವ್ಯವಹಾರ ನಮ್ಮ ವ್ಯವಹಾರವನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲಿಕ್ಕೆ ಆ ದೇವರವರಿಗೆ ಶಕ್ತಿ ಕೊಡಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲೆಯ ವಿವಿಧ ಪ್ರಾಂತಗಳನ್ನು ತಾವೆಲ್ಲ ಬಂದಿದ್ರಿ. ತಾವೆಲ್ಲ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಮಾತುಗಳು, ಗುರುಗಳು ಹೇಳಿರ್ತಕ್ಕಂಥ ನಮ್ಮ ಕುಂಜಿಯವರು ಪ್ರತಿ ವರ್ಷ ಬಂದು ನಮಗೆ ಅನೇಕ ವರ್ಷಗಳಿಂದ ನಮಗೆ ಮಾರ್ಗದರ್ಶನ ಕೊಡ್ತಾರೆ. ಎಲ್ಲ ಸಂಘ ಸಂಸ್ಥೆಗಳಿಗೂ ಸಹಿತ ಅವರು ಯಾವ ರೀತಿಯಾಗಿ ನಾವು ನಡ್ಕೊಳ್ಬೇಕು, ಒಂದಾಗಿ ಸಮಾಜ ಅಭಿವೃದ್ಧಿ ಆಗಬೇಕೆಂಬ ದಿಶೆಯಲ್ಲಿ ನಾವೆಲ್ಲರೂ ಒಂದಾಗಿದ್ವಿ. ಆ ದಿಶೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಸಹಿತ ತಮಗೆಲ್ಲರಿಗೂ ಅನುಕೂಲವಾಗುವಂಥ ಅನೇಕ ಯೋಜನೆಗಳು ತರದ ಮುಖಾಂತರ ಇಲ್ಲಿ ಸಹಿತ ನಾವು ಇಂದಿನ ನಮ್ಮ ಸರ್ಕಾರದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚ ಮಾಡಿ ಇವತ್ತು ನಾವು ಇಲ್ಲಿ ಒಂದು ಉತ್ತಮವಾದಂಥ ಶಾದಿ ಮಹಲ್ ಮಾಡಿದ್ವಿ. ಅದಕ್ಕೂ ಸಹಿತ ಶ್ರೀಮಾನ್ ಅಕ್ಬರ್ ಸಾಹೇಬರ ನೇತೃತ್ವದಲ್ಲಿ ಅವರು ಎಲ್ಲ ಸ್ನೇಹಿತರೆಲ್ಲ ಸೇರಿ ಉತ್ತಮ ರೀತಿಯಲ್ಲಿ ಇವತ್ತು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅವರು ಕೇಳಿರ್ತಕ್ಕಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಈ ಮ ಅಲ್ಪಸಂಖ್ಯಾತರ ಅನುಕೂಲಕ್ಕಾಗಿ ಅವರ ಅಭಿವೃದ್ಧಿಗಾಗಿ ತಂದಿರತಕ್ಕಂಥ ಯೋಜನೆಗಳು ಜಾರಿಗೊಳಿಸಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಬೇಕಂತ ಮಾತನ್ನು ಹೇಳಿ ಇಲ್ಲಿ ಈ ಅತ್ಯಂತ ಉತ್ತಮವಾದಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷರು ಕಾರಣಭೂತರಾಗಿರ್ತಕ್ಕಂಥ ಅಕ್ಬರ್ ಪಾಷ ಅವ್ರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಧರ್ಮಗುರುಗಳಿಗೂ, ಹಿರಿಯ ನಾಯಕರುಗಳಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ಶಾಸಕ ಹಂಪಯ್ಯ ನಾಯಕ್, ವಿಧಾನ ಪರಿಷತ್ ಸದಸ್ಯರಾದ ವಸಂತ್ ಕುಮಾರ್, ಮಾಜಿ ಸಚಿವ ಶಿವನಗೌಡ ನಾಯಕ್, ಮಾಜಿ ಸಂಸದರಾದ ಬಿವಿ ನಾಯಕ್, ಮಾಜಿ ಶಾಸಕರಾದ ರಾಜ ವೆಂಕಟಪ್ಪ ನಾಯಕ್, ಗಂಗಾಧರ್ ನಾಯಕ್, ಬಸನಗೌಡ ಬ್ಯಾಗವಾಟ್, ಪ್ರತಾಪ್ ಗೌಡ ಪಾಟೀಲ್, ರಾಜಶೇಖರ್ ನಾಯಕ್ ಮಾತನಾಡಿದರು. ಮುಸ್ಲಿಂ ಸಮುದಾಯದವರ ಒಂದೂರ ಹನ್ನೊಂದು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಉದ್ದಿಮೆದಾರರಾದ ಸೈಯದ್ ಅಕ್ಬರ್ ಪಾಷಾ ಹುಸೇನಿ ಅವರ ಪುತ್ರ ಸೈಯದ್ ಅತೀಫ್ ಅದ್ನಾ ಅವರ ವಿವಾಹವೂ ನಡೆಯಿತು. ಜಮಾಅತೆ ಇಸ್ಲಾಮಿ ಹಿಂದ್ ನ್ಯೂ ದೆಹಲಿಯ ಉಪಾಧ್ಯಕ್ಷರಾದ ಮೌಲಾನಾ ವಲಿಯುಲ್ಲಾ ಸಯೀದ್ ಫಲಾಯಿ, ರಾಜ್ಯ ಕಾರ್ಯದರ್ಶಿ ಹಾಗೂ ಮಂಗಳೂರಿನ ಶಾಂತಿ ಪ್ರಕಾಶನದ ಅಧ್ಯಕ್ಷರಾದ ಜನಾಬ್ ಮಹಮ್ಮದ್ ಕುನ್ಹಿ, ಮುಸ್ಲಿಂ ಧರ್ಮಗುರುಗಳಾದ ಸೈಯದ್ ಸಜ್ಜಾದ್ ಮತವಾಲೆ, ಖಾಲಿದ್ ಗುರು, ಶೇಖ್ ಫರೀದ್ ಉಮ್ರಿ, ರವಿ ಬೋಸರಾಜ್, ನಯೋಪ್ರಾ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ತಾಲೂಕು ಪಂಚ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಬಿಕೆ ಅಂಬರೀಶಪ್ಪ ವಕೀಲರು, ತಿಮ್ಮಾರೆಡ್ಡಿ ಭೋಗಾವತಿ, ಬಶೀರುದ್ದೀನ್, ಮಹಮ್ಮದ್ ಶಾಲಂ, ರಜಾಕ್ ಉಸ್ತಾದ್, ಶಾಂತಪ್ಪ, ಅಸ್ಲಂ ಪಾಷಾ ಸೇರಿದಂತೆ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ದರು.